ಗಾಳಿ ಆಂಜನೇಯ ಅಲ್ಲಿ ಬ್ರಹ್ಮ ಮಹೋತ್ಸವ ಇದೆ, ಹೇಗೆಲ್ಲ ನಡೀತು ನೋಡೋಣ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಗುರುವಾರ, ನಾವು ಹೊರಟಿದ್ದೀವಿ ಗಾಳಿ ಆಂಜನೇಯ. ಸೊ ಬ್ರಹ್ಮ ರಥೋತ್ಸವ ನಡೀತಾ ಇತ್ತು, ಆಲ್ರೆಡಿ ಮುಗ್ದಿತ್ತು. ನಾವು ಗುರುವಾರ ಹೋಗಿರೋದ್ರಿಂದ ಜಸ್ಟ್ ಜಾತ್ರೆ ಮಾತ್ರ ಇತ್ತು. ನಾವು ಹೋದಾಗ ಒಂದು ರಥವನ್ನು ಮಾತ್ರ ಎಳೀತಾ ಇದ್ರು. ಸೊ ನೈಟ್ ಎಂಟು ಗಂಟೆ ಆಗಿತ್ತು. ತುಂಬ ಚೆನ್ನಾಗಿತ್ತು, ಒಂದು ಹೊಸ ಥರ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬಹುದು. ಯಾಕಂದರೆ ನಾನು ಯಾವುದೇ ರೀತಿ ಅಷ್ಟು ಜನಗಳ ಮಧ್ಯ ನಾನು ಅದು ನೈಟ್ ಟೈಮು ಜಾತ್ರೆಯಲ್ಲಿ ಓಡಾಡಿ ಓಡಾಡಿರಲಿಲ್ಲ. ಇದೊಂದು ಹೊಸ ಎಕ್ಸ್ಪೀರಿಯನ್ಸು. ಹಾಗೆ ದೇವಸ್ಥಾನದಲ್ಲಿ ನೀವು ನೋಡೋದಾದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಐದು ಥರ ಒಂದು ನಾವು ವಾದ್ಯಗಳನ್ನು ಬಾರಿಸೋದನ್ನು ಒಂದು ಹೊಸ ಥರ ಮಾಡಿದ್ದಾರೆ. ಹಾಗೆ ವೆಂಕಟರಮಣ ಸ್ವಾಮಿ ಅದು ಹರಳಿನಲ್ಲಿ ಕೂಡಿರೋ ಅಂಥದ್ದು. ಯಾಕಂದರೆ ಇದು ರಾಮನವಮಿ ಆದ ನಾಳೆಗೆ ನಾವು ಹೋಗಿರೋದ್ರಿಂದ ಇನ್ನೂ ನಡೀತಾ ಇತ್ತು. ರಾಮನ ಒಂದು ನವಮಿ ಅಲ್ಲೇ ಸುತ್ತಮುತ್ತ ಮಾಡ್ತಾಯಿದ್ರು, ಜಾತ್ರೆನೂ ಇನ್ನೂ ನಡೀತಾ ಇತ್ತು. ಸೊ ಫುಲ್ ವಿಡಿಯೋ ಮಿಸ್ ಮಾಡದೆ ನೋಡಿ. ಹಾಗೆ ದಶಾವತಾರಗಳು ಒಂದು ಹೊಸ ಥರ ಮಾಡಿದ್ದಾರೆ. ನೆಕ್ಸ್ಟು ರಾಧಾಕೃಷ್ಣ, ನೀವು ಅಲ್ಲಿ ಹೋಗಿ ನೋಡಿದ್ರೇ ನಿಮ್ಗೆ ಹೊಸ ಥರ ಅನುಭವ ಸಿಗತ್ತೆ. ಹಾಗೆ ಎಷ್ಟು ಥರ ಹೂಗಳು, ಹಾಗೆ ಬಾಳೆಹಣ್ಣು ಎಸಿತಾರಲ್ವ ಜಾತ್ರೆಯಲ್ಲಿ, ಅದನ್ನು ಸಹ ತುಂಬ ಚೆನ್ನಾಗಿತ್ತು. ಒಂಥರ ಹೊಸ ಎಕ್ಸ್ಪೀರಿಯನ್ಸು. ಅಷ್ಟು ಜನಗಳು ಅಂತ ಅಂದರೆ ತುಂಬ ಜನಗಳು ಸೇರಿದರು, ತುಂಬ ಚೆನ್ನಾಗಿತ್ತು. ಇದೇ ಫಸ್ಟ್ ಟೈಮು ಅನಿಸುತ್ತೆ ನಾನು ಏನೂ ತಗೊಳ್ದೆ, ಏನು ಐಟಮು ಪರ್ಚೇಸ್ ಮಾಡದೆ ಬಂದಿರೋದು. ಅಷ್ಟು ಜನ ಕಾಲು ಮಡ್ಗೋಕ್ಕೆ ಜಾಗ ಇರಲಿಲ್ಲ. ಸೊ ಯಾಕೋ ಈ ಸರಿ ನನಗೆ ತಗೋಬೇಕು ಅಂತಲೂ ಅನ್ನಿಸ್ಲಿಲ್ಲ. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು, ಚೆನ್ನಾಗಿತ್ತು ಒಂಥರ. ಫುಲ್ ವಿಡಿಯೋ ನೋಡಿ ಹೇಗಿತ್ತು ಅಂತ ನೀವು ತಿಳಿಸಿ. ನೀವು ಒಂದು ಸರಿ ಹೋಗಿದ್ದು ಬನ್ನಿ ದೇವಸ್ಥಾನಕ್ಕೆ. ಸೊ ದಿನ ಹೋಗ್ತಿದ್ರು ಜಾತ್ರೆಗಳಲ್ಲಿ ಹೋದಾಗ ವಿಶೇಷವಾದ ಒಂದು ಅಲಂಕಾರನ ನೀವು ನೋಡಬಹುದು. ಆಂಜನೇಯಂಗೂ ಅಷ್ಟೇ, ಎದೆಯಲ್ಲಿ ಬಗ್ದಾಗ ಆಂಜನೇಯ ರಾಮಸೀತೆ ಕಾಣಿಸ್ತಾರಲ್ವ, ಆ ಥರ ಮಾಡಿದರು ನಾವು ಹೋದಾಗ. ಅವು ವಿಧ ವಿಧವಾದ ಹಾರಗಳು, ನವಿಲುಗರಿ ಹಾರ, ಆಮೇಲೆ ಸೇಬಿನ ಹಾರ, ಈ ಥರ ಡಿಫ್ರೆಂಟಾಗಿ ಇತ್ತು. ಅದೇ ರೀತಿ ಒಂದು ಹೊಸ ವಿಚಾರ ಏನಪ್ಪ ಅಂತ ಅಂದರೆ, ಇವಾಗ ಯಾವ ದಿನ ಹೋದರೂ ನೀವು ಫೋಟೋ ವೀಡಿಯೋ ಮಾಡೋದಕ್ಕೆ ಬಿಡೋದೇ ಇಲ್ಲ. ಬಟ್ ಇವಾಗ ಬಿಟ್ಟಿದ್ದಾರೆ ಜಾತ್ರೆ ಅಂತ ಅಂದ್ಬಿಟ್ಟು. ದೇವ್ರೆಲ್ಲರೂ ಫೋಟೋ ಮಾಡಿಕೊಂಡು, ವೀಡಿಯೋ ಮಾಡಿಕೊಂಡು, ನೀವು ಸೆಲ್ಫಿ ತಗೊಂಡು ಎಷ್ಟೊತ್ತಾರ ಮಾಡ್ಕೋಬೋದು. ನನಗೆ ಒಂದು ಹೊಸ ಅನುಭವಕ್ಕೆ ಬಂದಿದ್ದು ಏನಪ್ಪ ಅಂತ ಅಂದರೆ, ದೇವಸ್ಥಾನದ ಒಳಗೆ ಜನಗಳು ಇರೋದಕ್ಕಿಂತ ಹೆಚ್ಚಾಗಿ ದೇವಸ್ಥಾನದ ಹೊರಗಡೆ ಇದ್ದರು. ಜಾತ್ರೆಯಲ್ಲಿ ಜಾಸ್ತಿ ಜನ ಇದ್ದರು. ಒಳಗಡೆ ದೇವ್ರ ದರ್ಶನಕ್ಕೆ ರಶ್ಶೇ ಇರಲಿಲ್ಲ ಒಂಚೂರು. ಜಸ್ಟ್ ಹಿಂಗೆ ಹೋಗಿ ಹಿಂಗೆ ಬಂದ್ವಿ. ಬಟ್ ದೇವಸ್ಥಾನದ ಒಳಗಡೆ ಹೋಗೋಷ್ಟರಲ್ಲಿ ಈ ಆಮೇಲೆ ದೇವಸ್ಥಾನದ ಈಚೆಗೆ ಬಂದಮೇಲೆ ನಾವು ಈಚೆಗೆ ಬರೋ ಅಷ್ಟರಲ್ಲಿ ತುಂಬ ಟೈಮ್ ತಗೋತು. ಜಾತ್ರೆಯಲ್ಲಿ ತುಂಬ ಜನ ಇದ್ದರು. ಸೊ ನಾನು ಮೇ ಅಲ್ಲಿ ಬ್ರಿಡ್ಜಲ್ಲಿ ನಿಂತ್ಕೊಂಡು ಸಹ ನಾನು ತೋರಿಸಿದ್ದೀನಿ ಎಷ್ಟು ಜನ ಅಂತ, ನೀವು ನೋಡಬಹುದು. ಅಷ್ಟು ಜನಗಳು ಸೇರಿದರು. ಇದೊಂದು ಹೊಸ ಅನುಭವ ಅಂತಲೇ ಹೇಳ್ಬಹುದು. ಯಾಕಂದರೆ ನಾವು ಅಂದ್ಕೊಂಡ್ವಿ ಫುಲ್ಲು ರಶ್ ಇರುತ್ತೆ ದೇವಸ್ಥಾನದ ಒಳಗಡೆ ನಿಂತ್ಕೋಬೇಕೇನೋ ಈ ಶೆಕೆಲಿ ಅಂತ ಅಂದ್ಕೊಂಡ್ವಿ. ಬಟ್ ಒಳಗಡೆಗಿಂತ ಹೊರಗಡೆನೇ ಜಾಸ್ತಿ ಜನ ಇದ್ದರು. ಇದೊಂದು ಹೊಸ ಅನುಭವ. ಇನ್ನೊಂದೇನಪ್ಪ ಅಂತ ಅಂದರೆ, ತುಂಬ ಚೆನ್ನಾಗಿ ದರ್ಶನ ಆಯಿತು. ಅದೇ ರೀತಿ ಫೋಟೋ ವೀಡಿಯೋ ಅಲ್ಲೇ ತಗೊಂಡೆ ಅಲ್ವಾ, ಅದು ಸಹ ಒಂಥರ ಖುಷಿ ಆಯಿತು. ಹಾಗೆ ಒಂದು ಐದಾರು ಕಡೆ ರಾಮನವಮಿಯ ಪ್ರಯುಕ್ತ ಪ್ರಸಾದಗಳನ್ನ ಹಂಚ್ತಾಯಿದ್ರು. ದೇವಸ್ಥಾನ ಕಡೆಯಿಂದ ಸಿಹಿ ಪೊಂಗಲ್ ಹಂಚ್ತಾಯಿದ್ರು. ಜಸ್ಟ್ ನಾವು ಸಿಹಿ ಪೊಂಗಲ್ ತಿನ್ಕೊಂಡು ಬಂದ್ಬಿಟ್ವಿ. ಯಾಕಂದರೆ ಪ್ರಸಾದಕ್ಕೆ ಈಸ್ಕೊಳ್ಳೋದಕ್ಕೆ ಅಷ್ಟು ಕ್ಯೂ ನಿಂತಿದ್ರು. ಹಾಗೆ ಅಲ್ಲಿ ಸುತ್ತಮುತ್ತ ಎದುರುಗಡೆ ಒಂದು ಹೆಣ್ಣು ದೇವರಿದೆ, ಸುತ್ತಮುತ್ತ ದೇವ್ರುಗಳೆಲ್ಲನೂ ಫುಲ್ಲು ಇದು ರಥ ನಡೀತಾ ಇತ್ತು. ಹಾಗೆ ಇನ್ನೊಂದು ನಮಗೆ ಖುಷಿ ವಿಚಾರ ಏನಪ್ಪ ಅಂತ ಅಂದರೆ, ರಥದಿಂದ ರಾಮ ಸೀತೆ ಆಂಜನೇಯ ಲಕ್ಷ್ಮಣನ ತಗೊಂಡು ದೇವಸ್ಥಾನದ ಒಳಗಡೆಗೆ ಹೋಗ್ಬೇಕಿದ್ರೆ ಜಸ್ಟು ನಾವು ಮುಟ್ಟು ನಮಸ್ಕಾರ ಮಾಡ್ಕೊತೀವಲ್ವ, ಬಟ್ ನಮ್ಮ ಮನೆಯವರು ಆ ಈಚೆ ರಥದಿಂದ ಒಳಗಡೆ ದೇವಸ್ಥಾನ ತಕೊಂಡು ಎತ್ಕೊಂಡು ಹೋದರು, ಜೋ ಜೋ ಮಾಡಿದ್ರು. ಅದೊಂದು ನಾವು ತುಂಬ ಖುಷಿ ವಿಚಾರ, ಹಾಗೆ ತುಂಬ ಪುಣ್ಯ ಮಾಡಿದ್ವಿ ಅಂತ ಅನಿಸುತ್ತೆ. ಯಾಕಂದರೆ ನಮ್ಮ ದೇವಸ್ಥಾನಗಳಲ್ಲಿ ನಮ್ಮ ದೇವ್ರುಗಳನ್ನು ಮುಟ್ಟೋದೇ ಒಂಥರ, ಬಟ್ ಹೊರಗಡೆ ದೇವಸ್ಥಾನಗಳಲ್ಲಿ ಅದು ಮುಟ್ಟಬೇಕು, ಮುಟ್ಟೋದಿರಲಿ ಅದನ್ನು ಎತ್ಕೊಂಡು ಹೋಗಬೇಕು ಆ ಥರ ಅಂದರೆ ಎಷ್ಟು ಪುಣ್ಯ ಮಾಡಿರ್ಬೇಕಲ್ವ. ನಾವು ಅಂದ್ಕೊಳ್ಳೋದೇ ಒಂದು, ಬಟ್ ಅಲ್ಲಿ ಹೋಗಿ ಹೋದಾಗ ಅದನ್ನು ನಮಗೆ ಅನುಭವಕ್ಕೆ ಸಿಗೋದೇ ಒಂದು. ಎಲ್ಲದಕ್ಕೂ ದೇವರ ಒಂದು ಅನುಗ್ರಹ ಇರಬೇಕು. ಆ ಥರ ಮಾಡಬೇಕಂದ್ರೆ ಸುಮ್ಮ ಸುಮ್ಮನೆ ಎಲ್ಲರೂ ಮಾಡೋದಕ್ಕೆ ಆಗೋದಿಲ್ಲ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಎಲ್ಲ ಕಡೆ. ನನಗಂತೂ ಬಿಟ್ಟು ಬರೋದಕ್ಕೆ ಮನಸ್ಸಿರಲಿಲ್ಲ. ಹಾಗೆ ಫುಲ್ಲು ಪೊಲೀಸ್ ಸೆಕ್ಯೂರಿಟಿಗಳನ್ನು ತುಂಬ ಹಾಕಿದ್ರು. ಒಂಥರ ಚೆನ್ನಾಗಿತ್ತು. ನೀವು ಒಂದು ಸಾರಿ ಹೋಗಿದ್ದು ಬನ್ನಿ. ಫುಲ್ ವಿಡಿಯೋ ಮಿಸ್ ಮಾಡದೆ ನೋಡಿ.
ಅದಕ್ಕೆ ಕಟ್ತವ್ರೆ ಅಲ್ಲಿ ಬಾಳೆಹಣ್ಣು.
ಅದೇನು ಚುಸ್ತಾರ ಅಲ್ಲೋಡ, ಹಂಗಾಗೋಷ್ಟಲ್ಲಿ ಎರಡು ನಿಮಿಷಕ್ಕೆ ಆಗೋಯ್ತು. ಅಷ್ಟೇ, ಆರೋಯ್ತು. ಪರ್ಮನೆಂಟ್ ಏನಿಲ್ಲ, ಮನೆಗೆ ಹೋಗೋಷ್ಟು ಒಣಗೋಗಿರ್ತದೆ. ನಿನ್ ಕೈ ತೊಳೆದ್ರು ಹೋಗುತ್ತೆ ಬಂಗಾರ ಅದು.
ದಿನ ನೋಡ್ತಾ ಇರ್ತೀನಿ, ಅದಕ್ಕೆ ದಿನ ನೋಡ್ತಾ ಇರ್ತೀನಿ, ದಿನ ನೋಡ್ತಾ ಇರ್ತೀನಿ.
ಇಲ್ಲೇ ಪಲಾವ್.
ಅಲ್ಲಿಂದ ಬತ್ತೈತೆ ದೇವ್ರ ಜಾನು ಹಾಕದಾಗ ಅಲ್ಲಿಂದ ಅಲ್ವಾ?
ಆ
ಅಯ್ಯೋ, ನನ್ ಗೊಂಬೆ ಅನ್ಕೊಬಿಟ್ಟೆ ನಾನು. ಏನ್ ಜಾನು?
ಸೂರ್ಯಪುತ್ರ ಜನಪದ ಕಲಾವಿದರ ತಂಡ.
ಗೊಂಬೆ ಅನ್ಕೊಬಿಟ್ಟೆ ನಾನು.